Hi, BasuNivesh Kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು Sukanya Samriddhi Yojana ಅಂದರೆ ಹೆಣ್ಣು ಮಕ್ಕಳಿಗೋಸ್ಕರ ಇರುವಂಥ ಒಂದು ವಂಡರ್ಫುಲ್ ಗೌರ್ಮೆಂಟ್ ಸ್ಕೀಮು. ಇಲ್ಲಿ 8.1% currently rate of interest ಇದೆ. ಅದೇ ಥರ ಮ್ಯಾಚ್ಯೂರಿಟಿ ಅಮೌಂಟ್ ಏನಿದೆಯಲ್ಲ ಕಂಪ್ಲೀಟ್ಲಿ ಟ್ಯಾಕ್ಸ್ ಫ್ರೀ ಇದೆ. ಸೊ ನೀವೇನಾದರೂ ಮಂತ್ಲಿ ಒಂದು 12,000 ಇನ್ವೆಸ್ಟ್ ಮಾಡ್ತಾ ಹೋದರೆ ಈ ಅಕೌಂಟ್ ಮ್ಯಾಚ್ಯೂರಿಟಿಗೆ ಅಂದಾಜಾಗಿ ಒಂದು 69 ಲಕ್ಷವನ್ನು ನಿಮ್ಮ ಮಕ್ಕಳ ಫ್ಯೂಚರಿಗೆ ಇಡ್ಬೋದು. ಅಂದರೆ ಈ 69 ಲಕ್ಷ ನಾನು ಹೇಳ್ತಾ ಇರೋದು based on the current interest rate, but ಅದು ಚೇಂಜ್ ಆಗ್ತಾ ಇರುತ್ತೆ. ಬಟ್ ಇದನ್ನು ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ ಭಾಳಷ್ಟು ಜನರಿಗೆ ಏನಾಗುತ್ತೆ ಅಂದರೆ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದು ಒಂದಿಷ್ಟು ಕನ್ಫ್ಯೂಷನ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ ಅಂದರೆ ಒಂದು ಕ್ಯಾಲ್ಕುಲೇಟರ್ನ ಡೆವಲಪ್ ಮಾಡಿದ್ದೀನಿ. ಈ ಕ್ಯಾಲ್ಕುಲೇಟರ್ ಬಗ್ಗೆ ಹೇಳೋಕ್ಕಿಂತ ಮೊದಲು ಒಂದು 2-3 ಪಾಯಿಂಟು ನೀವು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಒಂದನೇದು, ಈ ಅಕೌಂಟು ಎಲಿಜಿಬಲ್ ಇರೋದು 1 to 10 year ಒಳಗಡೆ ಇರುವಂಥ ಹೆಣ್ಣು ಮಕ್ಕಳು ಏನಾದರೂ ಇದ್ದರೆ ಪೇರೆಂಟ್ಸು ಇದನ್ನು ಓಪನ್ ಮಾಡ್ಬೋದು. ಎರಡನೇ ಕಂಡೀಷನ್ ಏನಂದರೆ, ಅಕೌಂಟ್ ಓಪನ್ ಮಾಡಿದ ನಂತರ ಈ ಅಕೌಂಟು ಅಂದರೆ Sukanya Samriddhi Yojana ಅಕೌಂಟು ಮ್ಯಾಚ್ಯೂರ್ ಆಗೋದು after 21 years of account opening or else ನಿಮ್ಮ ಮಗುವಿನ ಮ್ಯಾರೇಜ್ ಆದ ತಕ್ಷಣ ಅಂದರೆ 18 ಇಯರ್ಸ್ ಆದ ನಂತರ. ಸೊ ಈ ಎರಡರಲ್ಲಿ ಯಾವುದು ಫಸ್ಟ್ ಆಗುತ್ತಲ್ಲ ಅದರ ಬೇಸ್ ಮೇಲೆ ಅಕೌಂಟ್ ಕ್ಲೋಸ್ ಆಗುತ್ತೆ. ಮೂರನೇ ಕಂಡೀಷನ್ನು, ಎಷ್ಟೇ ವರ್ಷ 21 ವರ್ಷ ಅಕೌಂಟು ಕ್ಲೋಸ್ ಆಗೋದಿದ್ರೂ ಕೂಡ ಈ ಯೋಜನೆಯಲ್ಲಿ ನೀವು ಬರೀ 15 ವರ್ಷ ಮಾತ್ರ ಕಾಂಟ್ರಿಬ್ಯೂಟ್ ಮಾಡ್ಬೋದು. 15 ವರ್ಷ ಆದ ನಂತರ ನಿಮಗೆ ಕಾಂಟ್ರಿಬ್ಯೂಟ್ ಮಾಡಲಿಕ್ಕೆ ಎಲಿಜಿಬಲ್ ಇರೋದಿಲ್ಲ. ನಂತರ ವಿಡ್ರಾವಲ್ ಆಪ್ಷನ್ ಏನಿದೆ ಅಂದರೆ, ಮಗು 18 ವರ್ಷ ಆದ ನಂತರ ಅಥವಾ 10th standard pass ಆಗಿದ್ದರೆ every year 50% of the previous year ಬ್ಯಾಲೆನ್ಸನ್ನು ಇನ್ 5 ಇನ್ಸ್ಟಾಲ್ಮೆಂಟ್ದಲ್ಲಿ ನೀವು ಪ್ರತಿ ವರ್ಷ ಒಂದು ಸಾರಿ 5 ಇನ್ಸ್ಟಾಲ್ಮೆಂಟ್ದಲ್ಲಿ ನೀವು ವಿಡ್ರಾ ಮಾಡ್ಕೋಬೋದು ಅಂತ ರೂಲ್ಸ್ ಇದೆ. ಸೊ ಈ 2-3 ಪಾಯಿಂಟನ್ನು ನೀವು ಗಮನದಲ್ಲಿ ಇಟ್ಟುಕೊಂಡು ನಿಮ್ಮ ಕಾಂಟ್ರಿಬ್ಯೂಷನ್ ಮಾಡಬೇಕಾಗತ್ತೆ. 8.1% ಪ್ರಕಾರ 12,500 ಪ್ರತಿ ತಿಂಗಳು ನೀವು ಇನ್ವೆಸ್ಟ್ ಮಾಡ್ತಾ ಹೋದರೆ ಆಫ್ಟರ್ 21 ಇಯರ್ಸು 69 ಲಕ್ಷ ಆಗುತ್ತೆ. ಬಟ್ ನಾನಾಗಲೇ ಹೇಳಿದಾಗೆ ರೇಟ್ ಆಫ್ ಇಂಟ್ರೆಸ್ಟು ಈ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ once in a quarter change ಆಗುತ್ತೆ. ಸೊ ಇವತ್ತಲ ಇಂಟ್ರೆಸ್ಟ್ ಪ್ರಕಾರ ನಾನು ಹೇಳಿದ್ದೀನಿ, ಹಾಗಂತ ಇದೇ ರೇಟ್ ಆಫ್ ಇಂಟ್ರೆಸ್ಟ್ ಮುಂದೆ ಇರುತ್ತಂತ ಅಲ್ಲ. ನಂತರ ಈ Sukanya Samriddhi Yojana ಅಕೌಂಟ್ ಏನಿದೆಯಲ್ಲ ಇದರ maturity completely tax free. So ಹಾಗಾಗಿರೋದ್ರಿಂದ ಈ ನೀವು ಮಕ್ಕಳ ಫ್ಯೂಚರ್ಗೋಸ್ಕರ ಏನಾದರೂ ಇನ್ವೆಸ್ಟ್ ಮಾಡ್ತಾಯಿದ್ರೆ, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೋಸ್ಕರ ಈ ಅಕೌಂಟ್ ಇರೋದ್ರಿಂದ ಇದು ತುಂಬ ಅಂದರೆ ಒಂದು ಹೆಲ್ಪ್ಫುಲ್ ಆಗಿರುವಂಥ ಪ್ರಾಡಕ್ಟು. ಬಟ್ ನಾನು ಒಂದು ಏನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, don't rely completely on this product. ಇದ್ರ ಜೊತೆಗೆ ನೀವು ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡೋದು ತುಂಬ important. Along with that one ಈ ಪ್ರಾಡಕ್ಟನ್ನು ಯೂಸ್ ಮಾಡಿದರೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ತುಂಬ ಹೆಲ್ಪ್ ಆಗ್ಬೋದು, ಅವರ ಎಜುಕೇಷನ್ ಇರ್ಬೋದು, ಮ್ಯಾರೇಜ್ಗೋಸ್ಕರ. ಈಗ ಈ ಅಕೌಂಟ್, ಈ ಎಕ್ಸೆಲ್ ಕ್ಯಾಲ್ಕುಲೇಟರು ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಈ ಎಕ್ಸೆಲ್ ಕ್ಯಾಲ್ಕುಲೇಟರನ್ನು ನಾನು ಡೌನ್ಲೋಡಬಲ್ ಲಿಂಕನ್ನು ನಾನು ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ನೀವು ಬೇಕಾದರೆ ಡೌನ್ಲೋಡ್ ಮಾಡ್ಕೋಬೋದು. It is free of cost.
ನಂತರ ಇಲ್ಲಿ ಏನು ಮಾಡಿದ್ದೀನಿ ಅಂದರೆ, ಎಲ್ಲೆಲ್ಲಿ ನಾನು ಗ್ರೀನ್ ಕಲರ್ದಲ್ಲಿ ಗ್ರೀನ್ ಕಲರ್ ಯಾವ ಸೆಲ್ಸ್ಗಳನ್ನ ನಾನು ಮೆನ್ಷನ್ ಮಾಡಿದ್ದಿಲ್ಲ, ಆ ಗ್ರೀನ್ ಕಲರ್ ಸೆಲ್ಗಳಲ್ಲಿ ಮಾತ್ರ ನೀವು ಡೇಟಾನ ಎಂಟ್ರಿ ಮಾಡಿ, ಉಳಿದ ಕಡೆ ಏನು ಎಂಟ್ರಿ ಮಾಡಬೇಕಾಗಿಲ್ಲ. ಫಾರ್ ಎಕ್ಸಾಂಪಲ್, ಮಗುವಿನ ಏಜು 1 ಇಯರ್ ಇದೆ ಅಂತ ತಿಳ್ಕೊಳ್ಳಿ. ನೀವು ಮಂತ್ಲಿ 12,500 ಮಾಡ್ತಾಯಿದ್ರೆ ಅಥವಾ 10,000 ಮಾಡ್ತಾಯಿದ್ರೆ ಅಥವಾ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾಯಿದ್ದೀರಾ ಅದ್ರ ಬೇಸ್ ಮೇಲೆ ಎವ್ರಿ ಮಂತು ಅಥವಾ ಒನ್ಸ್ ಇನ್ ಇಯರ್ ಮಾಡ್ತಾಯಿದ್ರೆ ಯಾವ ಮಂತಲ್ಲಿ ಮಾಡಿದ್ದೀರಾ ಅಂತಲೂ ಮೆನ್ಷನ್ ಮಾಡ್ಬೋದು. ನೆಕ್ಸ್ಟು ಈ ಬಿಫೋರ್ ಫಿಫ್ತ್ ಆಫ್ಟರ್ ಫಿಫ್ತ್ ಅಂದರೆ ನೀವೇನಾದರೂ ಈ ಫಾರ್ ಎಕ್ಸಾಂಪಲ್ಲು 12,500 ಏಪ್ರಿಲ್ದಲ್ಲಿ ಇನ್ವೆಸ್ಟ್ ಮಾಡಿದರೆ ಬಿಫೋರ್ 5th of April ಮಾಡಿದ್ದೀರಾ, ಆಫ್ಟರ್ 5th of April ಮಾಡಿದ್ದೀರಾ ಅನ್ನೋದು ಮೆನ್ಷನ್ ಮಾಡೋದು ತುಂಬ ಇಂಪಾರ್ಟೆಂಟು. ಯಾಕೆ ಅಂದರೆ ನೀವೇನಾದರೂ ಬಿಫೋರ್ 5th invest ಮಾಡಿದರೆ ಆ ಕಾಂಟ್ರಿಬ್ಯೂಟೆಡ್ ಅಮೌಂಟ್ ಏನಿದೆಯಲ್ಲ, it will be eligible to earn the interest from that month itself only. ಅಂದರೆ ನೀವು ಏಪ್ರಿಲ್ದಲ್ಲಿ 12,500ವನ್ನು ಬಿಫೋರ್ ಏಪ್ರಿಲ್ ನೀವೇನಾದರೂ ಇನ್ವೆಸ್ಟ್ ಮಾಡಿದರೆ ಅದೇ ಮಂತ್ನಿಂದ ಆ ರೇಟ್ ಆಫ್ ಇಂಟ್ರೆಸ್ಟು SSY ಇರುವಂಥ ರೇಟ್ ಆಫ್ ಇಂಟ್ರೆಸ್ಟಿಗೆ ಅದು ಎಲಿಜಿಬಲ್ ಆಗುತ್ತೆ ಅರ್ನ್ ಮಾಡಲಿಕ್ಕೆ. ಅಕಸ್ಮಾತ್ ನೀವೇನಾದರೂ ಆಫ್ಟರ್ 5th ಮಾಡಿದರೆ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಮಂತ್ಲಿಂದ ಅದು ಎಲಿಜಿಬಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆ ಬಿಫೋರ್ 5th after 5th ಅನ್ನೋದನ್ನು ಮೆನ್ಷನ್ ಮಾಡಿ. ನಂತರ rate of interest once in a quarter change ಆಗ್ತಾ ಇರೋದ್ರಿಂದ ಆ ನಿಮಗಿರುವಂಥ ಎಲಿಜಿಬಲ್ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟೆಷ್ಟಿದೆ ಅನ್ನೋದನ್ನ ನೀವು ಎಂಟ್ರಿ ಮಾಡ್ತಾ ಹೋಗಬೇಕು. ಸೊ ಈ ಥರ ಎವ್ರಿ ಇಯರ್ ಎಂಟ್ರಿ ಮಾಡ್ತಾ ಹೋದರೆ ನಂತರ ಇದ್ರ ಜೊತೆಗೆ ಏನು ಮಾಡಿದ್ದೀನಿ ಅಂದರೆ ಒಂದು ಹೇಳ್ತೀನಿ ನಿಮಗೆ. ವೆದರ್ ವಿಡ್ರಾವಲ್ಲಿಗೆ ಏನಾದರೂ ಎಲಿಜಿಬಲ್ ಇದೆ ಅಂದರೆ ನಾನು ರೂಲ್ಸ್ ಹೇಳಿದ್ನಲ್ಲ, 16 ವರ್ಷ ಅಂದರೆ 18 ವರ್ಷ ಆದ ನಂತರ ಅಥವಾ 10th standard pass ಆದ ನಂತರ ಮಗುವಿಗೆ ಆ ಬ್ಯಾಲೆನ್ಸಲ್ಲಿರುವಂಥ ಅಮೌಂಟ್ದಲ್ಲಿ 50% ವಿಡ್ರಾ ಮಾಡ್ಕೋಬೋದು. ಸೊ ಅದು ಎಲಿಜಿಬಲ್ ಇದೆಯಾ ಇಲ್ಲ ಅನ್ನೋದನ್ನು ಬೈ ಡಿಫಾಲ್ಟ್ ಇಲ್ಲಿ ನಾನು ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾ ಇದ್ದೀನಿ. ನಂತರ ಇಲ್ಲಿ ನೋಡಿ, 16 ವರ್ಷ ಆದ ನಂತರ ಮಗು 10th standard pass ಆಗಿರೋದ್ರಿಂದ ಯೂಸಲಿ 10th standard 16 ಇಯರ್ಸಿಗೆ ಪಾಸ್ ಆಗಿರ್ತಾರೆ. ಸೊ ಆವಾಗ ನೀವು 50% ಬ್ಯಾಲೆನ್ಸನ್ನು ವಿಡ್ರಾ ಮಾಡ್ಕೋಬೋದು. ಎಷ್ಟು ಬ್ಯಾಲೆನ್ಸ್ ಇದೆ ಅನ್ನೋದನ್ನು ಇಲ್ಲಿ ನಾನು ಮೆನ್ಷನ್ ಮಾಡ್ತಾ ಹೋಗಿದ್ದೀನಿ. ಅದೇ ಥರ ನಾನು ಆಗಲೇ ಹೇಳಿದಾಗೆ 15 ವರ್ಷ ಮಾತ್ರ ನೀವು ಅಕೌಂಟನ್ನು ಕಾಂಟ್ರಿಬ್ಯೂಟ್ ಮಾಡ್ಬೋದು ಇಲ್ಲಿವರೆಗೆ, 15 ವರ್ಷದವರೆಗೆ. 15 ವರ್ಷ ಆದ ನಂತರ 16ನೇ ವರ್ಷದಿಂದ ನೀವು ಕಾಂಟ್ರಿಬ್ಯೂಟ್ ಮಾಡಬೇಕಾಗಿಲ್ಲ. ಬಟ್ ರೇಟ್ ಆಫ್ ಇಂಟ್ರೆಸ್ಟು ನಿಮಗೆ ಅಪ್ಲಿಕೇಬಲ್ ಎಷ್ಟೆಷ್ಟಾಗುತ್ತೆ ಅದನ್ನು ನೀವು ಮೆನ್ಷನ್ ಮಾಡ್ತಾ ಹೋಗಿ. ಸೊ ಈ ಥರ ಮಾಡ್ತಾ ಹೋದರೆ 21 ಇಯರ್ಸ್ ಆದ ನಂತರ ಎಷ್ಟು ಬ್ಯಾಲೆನ್ಸ್ ಇರುತ್ತೆ ಅನ್ನೋದು ಇಲ್ಲಿ ಸಿಗುತ್ತೆ ನಿಮಗೆ. ಇದು ಇಯರ್ ಆನ್ ಇಯರ್ ಎಂಟ್ರಿ ಮಾಡ್ತಾ ಹೋಗಿರೋದು. ಈ ಎಂಟ್ರಿ ಮಾಡಿರೋದನ್ನು ಔಟ್ಪುಟ್ಟು ಇಲ್ಲಿ ನಿಮಗೆ ಒಂದು ಟ್ಯಾಬ್ಯುಲರ್ ಶೀಟ್ದಲ್ಲಿ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ಇಯರ್ಲಿ ಬ್ಯಾಲೆನ್ಸ್ ಎಷ್ಟು ಇಯರ್ಲಿ ಕಾಂಟ್ರಿಬ್ಯೂಟೆಡ್ ಮಾಡಿದ್ದೀರಾ, ಪ್ರೀವಿಯಸ್ ಓಪನಿಂಗ್ ಬ್ಯಾಲೆನ್ಸ್ ಎಷ್ಟಿತ್ತು, ಇಂಟ್ರೆಸ್ಟ್ ಎಷ್ಟು ಅಕ್ಯುಮುಲೇಟ್ ಆಯಿತು, ಕ್ಲೋಸಿಂಗ್ ಬ್ಯಾಲೆನ್ಸ್ ಎಷ್ಟಾಯಿತು, 50% ವಿಡ್ರಾವಲ್ ಎಲಿಜಿಬಲ್ ಇದೆಯಾ ಇಲ್ಲ. ಅದೇ ಥರ ಇಲ್ಲಿ ಈ ಗ್ರಾಫ್ ಮುಖಾಂತರ ನೀವು ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದೀರಾ, ಎಷ್ಟು ಗ್ರೋತ್ ಆಯಿತು ಅನ್ನೋದನ್ನು ಒಂದು ವಿಜುವಲೈಸ್ ಮಾಡ್ಬೋದು. ಈಗ ಇಲ್ಲಿ ನೋಡಿ, 16ನೇ ವರ್ಷದಿಂದ ಕಾಂಟ್ರಿಬ್ಯೂಷನ್ಗೆ ಅಲೋವ್ ಇಲ್ಲ, ಬಟ್ ಇದಕ್ಕೆ ಏನೋ ವಿಡ್ರಾವಲ್ಗೆ ಎಲಿಜಿಬಲ್ ಎಷ್ಟು ಅಮೌಂಟ್ ಇದೆ ಅಂತ ಹೇಳ್ತಾ ಇದೆ. ಸೊ ನೀವಿಲ್ಲಿ ನೋಡಿ, 1,50,000 ಅಂದರೆ ಫಾರ್ ಎಕ್ಸಾಂಪಲ್ 12,500 ಪ್ರತಿ ತಿಂಗಳ ನೀವು ಹೂಡಿಕೆ ಮಾಡ್ತಾ ಹೋದರೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ 21 ವರ್ಷ ಆದ ನಂತರ ನಿಮ್ಮ ಹೆಣ್ಣು ಮಗುವಿಗೆ ಆಲ್ಮೋಸ್ಟ್ ಅರೌಂಡ್ 69 ಲ್ಯಾಕನ್ನು ಕಾಂಟ್ರಿಬ್ಯೂಟ್ ಮಾಡ್ದಂಗೆ ಆಗುತ್ತೆ. ಆಬ್ವಿಯಸ್ಲಿ ಇದು ಬೇಸ್ಡ್ ಆನ್ ಇವತ್ತೆಲ್ಲ ರೇಟ್ ಆಫ್ ಇಂಟ್ರೆಸ್ಟ್ ಪ್ರಕಾರ it is changes on quarterly basis, but still ಹೇಳ್ತಾ ಇದ್ದೀನಿ ನಾನು, it's wonderful product. Especially ಯಾರಿಗೆ ಹೆಣ್ಣು ಮಕ್ಕಳಿದ್ದಾರಲ್ಲ ಅವರೆಲ್ಲರೂ ಇದನ್ನು ಓಪನ್ ಮಾಡಿ. And it is tax free, rate of interest ಬೇರೆ ಈ PPF ಮತ್ತು ಬೇರೆ ಟರ್ಮ್ ಡಿಪಾಸಿಟ್ಗಳಿಗಿಂತ ತುಂಬ ಚೆನ್ನಾಗಿರುತ್ತೆ. ಸೊ ಮಿಸ್ ಮಾಡಬೇಡಿ. ಯಾರ ಮಕ್ಕಳು 1 ವರ್ಷದಿಂದ 10 ವರ್ಷದ ಒಳಗಡೆ ಇದ್ದಾರಲ್ಲ ಅವರೆಲ್ಲರೂ ಕಂಪ್ಲೀಟಾಗಿ ಇದನ್ನು ಅಕೌಂಟ್ ಓಪನ್ ಮಾಡಿ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ, 1,50,000 ಅಂತಲೇ ಇಲ್ಲ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎವ್ರಿ ಇಯರ್ ಇನ್ವೆಸ್ಟ್ ಮಾಡಿ. ಇದು ನಿಮ್ಮ ಮುಂದಿನ ಮಕ್ಕಳ ಎಜುಕೇಷನು ಮತ್ತು ಮ್ಯಾರೇಜಿಗೆ ಹೆಲ್ಪ್ ಆಗುತ್ತೆ. ಬಟ್ ಅದ್ರ ಜೊತೆಗೆ ನಾನು ಆಗಲೇ ಹೇಳಿದಾಗೆ SSY account ಒಂದರ ಮೇಲೆ ಡಿಪೆಂಡ್ ಇರಬೇಡಿ. ಅದ್ರ ಜೊತೆಗೆ ಈಕ್ವಿಟಿ ಮ್ಯೂಚುವಲ್ ಫಂಡು ಎರಡು ಕಾಂಟ್ರಿಬ್ಯೂಟ್ ಮಾಡಿಬಿಟ್ಟು ಮಾಡಿದರೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Thank you for watching this video.